ನೀವು ಬರಲ್ಲ, ಊಟ ಮಾಡಲ್ಲ? ನಂಗೆ ಬೇಡ ಸರ್, ನಾನು ಹೊರಗಡೆ ತಿನ್ಕೋತೀನಿ. ನನಗೆ ಆವಾಗಲೇ ಹೊಟ್ಟೆ ಫುಲ್ ಆಗಿತ್ತು, ಅದಕ್ಕೆ ನಂಗೆ ಊಟ ಬೇಡ. ನಿಮಗೆ ಆರ್ಡರ್ ಮಾಡಿ ಹೋಗ್ತೀನಿ. ನನಗೊಂದು ಫ್ರೈಡ್ ರೈಸ್ ಆರ್ಡರ್ ಮಾಡು. ನಿನಗೇನು ಬೇಕೆ? ನನಗೊಂದು ಊಟ ಸಾಕು. ಊಟನಾ? ಊಟ ಮಾತ್ರ ತಿಂತೀಯಾ? ಹ್ಞೂ ಕಣೆ, ನಂಗೇನು ಬೇಡ. ಅಯ್ಯೋ, ಚಂದ ಚಂದ ವೆರೈಟಿ ಇದೆ ಕಣೆ. ಬೇಡ ಕಣೆ, ಅಲ್ಲಿ ಒಂದು ಊಟ ಆರ್ಡರ್ ಮಾಡು, ಸ್ಪೆಷಲ್ ಏನಾದ್ರು ಇಡ್ಲಿ. ಸರಿ ಸರಿ. ವಾವ್, ಇದೇನು ಇದು? ತಿನ್ನು ತಿನ್ನು, ಆಲೂ ಪರೋಟ ಮತ್ತೆ ಇದು ಊಟ ಎಲ್ಲ ಇದೆ, ಸ್ಪೆಷಲ್ ಸ್ಪೆಷಲ್. ಹೌದಾ? ಹ್ಞೂ ಕಣೆ, ತಿನ್ನು. ನಿಂಗೆ ಬಂದೇ ಇಲ್ಲ. ನನ್ ಸ್ವಲ್ಪ ಲೇಟ್ ಆಗುತ್ತೆ, ನಿನ್ ಜೊತೆ ತಿಂತೇನೆ ನಾನು. ಪರವಾಗಿಲ್ಲ ತಿನ್ನೆ, ಇಲ್ಲ ಲೇಟ್ ಆಗುತ್ತೆ, ಬಿಸಿ ಬಿಸಿ ಯಾರೋ ಗೊತ್ತು. ಹೌದಾ? ಓಕೆ ಓಕೆ, ಸರಿ, ನಾನು ಹೋಗಿರ್ತೀನಿ. ಓಕೆ ಅಣ್ಣ. ಹ್ಞೂ ಸರಿ, ಆಮೇಲೆ ಕಾಲ್ ಮಾಡು. ಆಯ್ತು ಹೋಗು. ಏನಾಯ್ತು? ಏನಿಲ್ವೇ, ಊಟ ಮಾಡು. ಸರಿ ಹೋಗ್ತೀನಿ, ಬಾಯ್ ಬಾಯ್. ಬಾಯ್ ಬಾಯ್ ಸಚಿನ್ ಅಣ್ಣ. ಓಕೆ ಬಾಯ್. ಏನು ನಿಂದು ಇನ್ನೂ ಬರಲಿಲ್ಲ? ಬರುತ್ತೆ ಬಿಡೆ.
ಮ್ಯಾಮ್ ಸಾರಿ ಮ್ಯಾಮ್, ನಿಮ್ಮದು ಫ್ರೈಡ್ ರೈಸ್ ಕರಂಚಿ ಹೋಗಿದೆ.
What?
ಹೌದು ಮ್ಯಾಮ್, ಸಾರಿ ಮ್ಯಾಮ್.
ಏನ್ ಸಾರಿ? ಇವಾಗ ಹೀಗೆ ಹೇಳಿದ್ರೆ ಆಗುತ್ತಾ? ಊಟ ಮಾಡೋ ಟೈಮಲ್ಲಿ ಹಸಿವಾಗ್ತುಂಟು, ಈ ತರ ಹೇಳಿದ್ರೆ?
ಸಾರಿ ಮ್ಯಾಮ್, ಇನ್ನೊಂದ್ಸಲ ಮಾಡ್ತೀವಿ, ಸ್ವಲ್ಪ ಟೈಮ್ ಬೇಕು.
ಸರ್, ನಂಗೆ ಕಾಯಕ್ಕಾಗಲ್ಲ.
ಸಾರಿ ಮ್ಯಾಮ್, ಮತ್ತೇನು ಮಾಡೋದು ಮ್ಯಾಮ್?
ಏನ್ ಮಾಡೋದು ಬೇಡ, ಅದು ಕ್ಯಾನ್ಸಲ್ ಮಾಡಿ.
Okay ma'am.
ಏನಾಯ್ತೆ? ಏನಿಲ್ವೇ, ಸಾವು ಫ್ರೈಡ್ ರೈಸ್ ಕರಂಚಿ ಹೋಗಿದೆ ಅಂತೆ. ಕರಂಚಿ ಹೋಗಿದ್ಯಾ? ಹ್ಞೂ ಹೌದು ಕಣೆ. ಅಯ್ಯೋ ಕೋಪ ಮಾಡ್ಕೋಬೇಡ, ಅದಕ್ಕೆ ಹೇಳಿ ತಿನ್ನು ಬಾ. ಅಯ್ಯೋ ಪರವಾಗಿಲ್ಲ, ನೀ ತಿನ್ನು. ಇಲ್ಲ ಕಣೆ, ನಂಗೆ ಸಾಕು, ಸ್ವಲ್ಪ ಸಾಕು. ನೀನ್ ತಿನ್ನೆ ಪಾಪ, ನೀನ್ ತಿನ್ನು. ನಾನು ಹೇಳ್ದೆ ಫ್ರೈಡ್ ರೈಸ್ ಗಿರಿ ರೈಸ್ ಅಂತ ಆರ್ಡರ್ ಮಾಡಬೇಡ ಅಂತ, ಇದನ್ನ ತಿನ್ಬೋದಿತ್ತ. ಹೌದು, ನನಗೆ ಕೆಟ್ಟ ಮೇಲೆ ಬುದ್ಧಿ ಬರ್ತದೆ ಅಂತ ಹೇಳ್ತಾರಲ್ಲ, ಅದೇ ಆಗೋದು ಯಾವಾಗಲೂ. ಹಾಗೆ ಅನ್ಕೋಬೇಡವೆ, ಮತ್ತೆ ಏನ್ ಮಾಡ್ಲಿ ಮಾರೈತಿ, ಎಲ್ಲ ನನ್ನ ಲೈಫ್ ಎಲ್ಲ ಈ ತರನೇ ಆಗ್ತಿರೋದು. ನೀವೇನ್ ಸರ್ ಇಲ್ಲಿ ನಿಂತ್ಕೊಂಡಿದ್ದೀರಾ? ನಂಗೆ ಬೇಡ ಅಂದೆ ಅಲ್ವಾ?
ಓಕೆ ಮ್ಯಾಮ್, ಅವ್ರದ್ದು ಬಿಲ್?
ಬಿಲ್ ಇವಾಗಲ್ಲ, ಲಾಸ್ಟಿಗೆ ಅಲ್ವಾ ಕೊಡ್ತೇವೆ, ಏನು ಓಡಿ ಹೋಗಲ್ಲ ನಾವು.
ಸರಿ ಮ್ಯಾಮ್, ಆಯಿತು. ಥೂ, ಒಂದು ಸ್ವಲ್ಪ ಸಹ ಕನ್ಸರ್ನೇ ಇಲ್ವಪ್ಪ.
ಏನು ಗೊಡ ಗೊಡ ಅಂತ ಹೇಳ್ತಿದ್ದೆ?
ಏನಿಲ್ಲ ಮ್ಯಾಮ್.
ಸರಿ ಹೋಗಿ ತಿನ್ನಕ್ ಬಿಡಿ ನಮ್ಮನ್ನ.
ಓಕೆ ಮ್ಯಾಮ್, ಆಯಿತು.
ಬಿಡೆ ಬಿಡೆ ಹೋಗ್ಲಿ. ಏನ್ ಬಿಡು, ದೊಡ್ಡ ಹೋಟೆಲ್ ಇದೇ ಆಗೋದು ಯಾವಾಗ್ಲೂ. ಹ್ಞೂ ಅದೇ ಹೇಳ್ದೆ, ಯಾಕೆ ಮತ್ತೆ ಇಲ್ಲಿ ಬಂದ್ವಿ? ಸಚಿನ್ ಅಲ್ವಾ ಕರ್ಕೊಂಡ್ ಬಂದಿರೋದು? ಹ್ಮ್ ಅದೇ ಹೌದು. ಅದೇ ನೀನ್ ಪಾಪ ತಿನ್ನೋದಾಗ ಆಯ್ತು. ಪರವಾಗಿಲ್ಲ ಬಿಡೆ, ಇದೆಲ್ಲ ಯಾವಾಗ್ಲೂ ಮಾಮೂಲಿ. ಹ್ಮ್ ಅದೇ ಸರಿ ಆಯ್ತು, ತಿಂದು. ಹ್ಮ್ ಆಯ್ತು ಆಯ್ತು, ಹೋಗೋಣವಾ? ಸರಿ ಸರಿ ಹೋಗೋಣ. ಸರಿ ಬಾ. ಡೈರೆಕ್ಟ್ ಪಿಜಿಗೆ ಅಲ್ವೇನು? ಹ್ಞೂ ನೋಡೋಣ ಬಾ. ಏನ್ ನೋಡೋದು, ಪ್ಲೀಸ್ ಅನ್ನು, ಹೋಗಿ ರೆಸ್ಟ್ ಮಾಡೋಣ ಬಾ. ಅಯ್ಯೋ ರಜೆಲೆಲ್ಲ ಎಂಜಾಯ್ ಮಾಡ್ಬೇಕು, ನಿಂಗೆ ಗೊತ್ತಿಲ್ಲ ಇದೆಲ್ಲ. ಸುಮ್ಮನೆ ನೀನು ಅದೇ ಇದೆ ಮಲಗುದು ಅದು ಇದು ಅದೇ ಅನ್ಕೋ. ಸರಿ ಆಯ್ತು, ಹ್ಞೂ ಬಾ. ಪಾಪ ಅನು ಯಾಕೆ ಬೇಜಾರು ಮಾಡಲಿ? ಏನಾಯ್ತು? ಏನಿಲ್ಲ ಕಣೆ, ಹೋಗೋಣ. ಸುಮ್ಮನೆ ಅಲ್ವಾ ಈ ಹೋಟೆಲ್ಗೆ ಬಂದಿದ್ದು? ಹೌದು ಕಣೆ, ಎಲ್ಲ ದೊಡ್ಡ ದೊಡ್ಡ ಹೋಟೆಲ್ ಇದ್ರೆ ಹಣೆ ಬರನೇ ಇಷ್ಟ ಅಲ್ವಾ? ನೀನೇನು ಹೇಳ್ತೀಯ, ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡಿದ್ರೆ ಎಲ್ಲ ಹೋಟೆಲ್ಗೆಲ್ಲ ಹಣೆ ಬರ ಇಷ್ಟು. ಯಾವಾಗ ನೋಡಿ ಸ್ವಿಗ್ಗಿಯಲ್ಲಿ ನಾವು ತಿನ್ನೋ ಥರ ಫುಡ್ ಬರಲ್ಲ, ಅದಕ್ಕೋಸ್ಕರ ಆರ್ಡರ್ ಮಾಡಿಲ್ಲ. ಈಗ ನೋಡಿದ್ರೆ ಇಲ್ಲಿ ತಿನ್ನೋಕೆ ಬಂದ್ರೆ ಈ ಥರ ಅನ್ಯಾಯ. ಅಯ್ಯೋ ದೇವಾ. ಸ್ವಿಗ್ಗಿ ಅಂದ್ರೇನು? ಸ್ವಿಗ್ಗಿ ಅಂದ್ರೆ ಆನ್ಲೈನಲ್ಲಿ ಫುಡ್ ಆರ್ಡರ್ ಮಾಡೋದು. ಹೌದಾ? ಹೌದೌದು, ಇನ್ನು ಕಲಿಯೋದು ತುಂಬ ಇದೆ ಬಾ. ಸರಿ ಸರಿ ಅನು, ಬಾ ಬಾ ಹೋಗೋಣ. ಬಂದೆ ಕಣೆ. ಹ್ಞೂ ಬಾಯ. ಬಂದೆ. ಆದ್ರೆ ನಿನ್ ತಮ್ಮ ಎಲ್ಲಿ? ಅವನ್ ಮನೇಲಿದ್ದಾನೆ. ಹೌದಾ? ಪಾಪ ಯಾಕೆ ಬಿಟ್ಟು ಬಂದೆ? ಸುಮ್ಮನೆ ಇರು, ತರ್ಲೆ ಅವನು, ತುಂಬಾ ತರ್ಲೆ. ಹೌದಾ? ಹೌದು ಕಣೆ, ತುಂಬಾ ತುಂಟಾಟ ಮಾಡ್ತಾನೆ. ಚಿಕ್ಕವನ್ ನನ್ನ ಏಜ್, ಆದ್ರೆ ಆ ಥರನೇ. ಏನ್ ಮಕ್ಳ ಥರ ಈಗಲೂ ಏನು ಬುದ್ಧಿ ಬಿಟ್ಟಿಲ್ಲ ಅವ್ನ ಮಕ್ಳ ಥರ. ಹೌದಾ?
ಹೌದು ಕಣೆ, ಅಮ್ಮ ಮುದ್ದು ಮಾಡ್ತಾರೆ. ಮುದ್ದು ಮಾಡಿ ಮಾಡಿ ಈಗ ತಮ್ಮನ ಆಟ ಕೇಳಿಸಿದ್ದಾರೆ. ಹೌದಾ? ಹೌದು ಕಣೆ, ಎಲ್ಲರ ಮನೇಲಿ ಹಾಗೆ. ಅಮ್ಮನಿಗೆ ಮಗನ ಕಂಡ್ರೆ ಇಷ್ಟ, ಅಪ್ಪನಿಗೆ ಮಗಳ ಕಂಡ್ರೆ ಇಷ್ಟ, ಅದೇ ತರ ಆಗೋದು. ಇಲ್ಲ ಕಣೆ, ನಮ್ಮ ಮನೇಲಿ ಹಾಗೇನಿಲ್ಲ. ನಮ್ಮ ಮನೇಲಿ ಅಪ್ಪನಿಗೂ ಅಮ್ಮನಿಗೂ ನನ್ನ ಕಂಡ್ರೆ ಇಷ್ಟ, ತಮ್ಮನ ಕಂಡ್ರೆ ಇಷ್ಟ. ಹೌದಾ? ಅದನ್ನ ಕೆಲವೊಂದು ಮನೆ ಆದ್ರೆ ಪಾರ್ಶಿಯಾಲಿಟಿ ಮಾತಂತ ನಾ ಹೇಳ್ತಿಲ್ಲ, ಆದ್ರೂ ಆ ಥರ ಇರ್ತಾರೆ. ಹ್ಞೂ ಹೌದು. ಹೇಳಂಗೆ ನೀನ್ ಮನೆಗೆ ಕಾಲ್ ಮಾಡಿಲ್ವಾ? ಇಲ್ಲ ಕಣೆ, ಮಾಡಿಲ್ಲ. ಬೀಚಿಗೆ ಹೋಗಿ ಮಾಡ್ತೇನೆ. ಹೌದಾ? ಹ್ಞೂ, ಮತ್ತೆ ಕಾಲ್ ಮಾಡ್ಲಿಕ್ಕೆ ಅದ್ರಲ್ಲಿ ದುಡ್ಡಿಲ್ಲ. ಮೊದಲೇ ಹೇಳೋದಲ್ಲ, ನಾನು ಜಿಪೇ ಮಾಡ್ತಿದ್ದೆ. ಹಾ, ಆದ್ರೆ ನಾನು ಎಷ್ಟು ಅಂತ ಹೇಳಿ, ಎಲ್ಲ ನೀನ್ ಮಾಡಿ ಕೊಡ್ತಿದ್ಯಾ. ಅದ್ರಲ್ಲಿ ಏನಿದೆ ಹೇಳಕ್ಕೇನು ನಿಂಗೆ? ಸರಿ, ಇನ್ ಮುಂದೆ ಹೇಳ್ತೇನೆ. ಸರಿ ಸರಿ, ಬಾ. ಇನ್ನು ಎಷ್ಟೊತ್ತು ಕಾಯ್ಬೇಕು ಬಸ್ಸಿಗೆ? ಬಸ್ ಹಾಗೆ ಕಣೆ, ತುಂಬಾ ರಶ್ ಇರುತ್ತೆ, ಆಗುದಿಲ್ಲ. ಬಸ್ಸಿಗೆ ವೇಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ನಾವೆಂತದ್ರಲ್ಲಿ ಹೋಗುದು? ಕ್ಯಾಬ್ ಬುಕ್ ಮಾಡಿದೀನಿ ಕಣೆ. ಕ್ಯಾಬ್ ಅಂದ್ರೆ? ಅಂದ್ರೆ ಕಾರು. ಓ, ಕಾರಿಗೆ ಕ್ಯಾಬ್ ಅಂತ ಹೇಳ್ತಾರಾ? ಹ್ಞೂ ಹೌದು ಕಣೆ. ಅದಕ್ಕೆಷ್ಟು? 200, 500 ಸಮಥಿಂಗ್ ಆಗುತ್ತೆ. ಹೌದಾ? ಹೋ ಕಣೆ.